ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಧರಣಿ ಸತ್ಯಾಗ್ರಹ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ಹಾಗೂ ನೌಕರರ ಎಲ್ಲ ವೃಂದ ಸಂಘಟನೆ ಗ್ರಾಮ ಪಂಚಾಯಿತಿ ಒಕ್ಕೂಟ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ R D P R ಕುಟುಂಬದ ಸದಸ್ಯರು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಹೋರಾಟವನ್ನ ಪ್ರತಿ ಜಿಲ್ಲೆಯಲ್ಲಿ ನಡೆಸಿ ನಂತರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಧರಣಿ ಸತ್ಯಾಗ್ರಹ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಿದರು. ಜಿಲ್ಲಾಧ್ಯಕ್ಷರಾದ ಪುಷ್ಪಾವತಿ ಮೇದಾರ್ ಅವರು ನಮ್ಮ ಸಂಗ್ರಾಮ್ ನ್ಯೂಸ್ನೊಂದಿಗೆ ಮಾತನಾಡಿ, ನಮ್ಮ ಬೇಡಿಕೆ ಈಡೇರಿಸುವವರೆಗೂ ನಿರಂತರವಾಗಿ ಹೋರಾಟ ನಡೆಸುತ್ತೇವೆ ಎಂದು ಹೇಳಿದರು. ಮಹಾ ಒಕ್ಕೂಟದ ಉಪಾಧ್ಯಕ್ಷರಾದ ಗುರು ಪಾಟೀಲ್ ರವರು ಮಾತನಾಡಿ, ನಮ್ಮ ಇಪ್ಪತ್ತೆಂಟು ಬೇಡಿಕೆಗಳನ್ನ ಸರ್ಕಾರ ಕೂಡಲೇ ಈಡೇರಿಸಬೇಕೆಂದು ಆಗ್ರಹಿಸಿದರು. ಎಲ್ಲ ಗ್ರಾಮ ಪಂಚಾಯಿತಿ ಪಿಡಿಒಗಳು ಮತ್ತು ಅಧ್ಯಕ್ಷರು, ಸದಸ್ಯರು, ಸಿಬ್ಬಂದಿ ವರ್ಗದವರು, ಸಾವಿರಾರು ಜನರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ಈ ಹೋರಾಟವನ್ನ ಈಗಾಗಲೇ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿತ್ತು. ಅಲ್ಲಿ ಜನಸಾಗರ ಕೂಡಿ ಎರಡು ದಿನದ ಪ್ರತಿಭಟನೆಯನ್ನ ಅತಿ ಹುಮ್ಮಸ್ಸಿನಿಂದ ಮಾಡಿದ್ರು. ಅದೇ ಆ, ಪ್ರತಿಭಟನೆಯನ್ನ ನಾವು ಜಿಲ್ಲಾ ಹಂತವಾರು ಮಾಡ್ಬೇಕಂತ ಹೇಳಿ ರಾಜ್ಯಾಧ್ಯಕ್ಷರು, ಎಲ್ಲಾ ಒಕ್ಕೂಟದ ಆ, ನಮ್ಮ ಸದಸ್ಯರ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ರಾಜ್ಯಾಧ್ಯಕ್ಷರು ಹಾಗೂ ಎಲ್ಲಾ ವೃಂದ ಸಂಘದ ರಾಜ್ಯಾಧ್ಯಕ್ಷರು ತೀರ್ಮಾನ ತೆಗೆದುಕೊಂಡದ ಮೇರೆಗೆ ಇವತ್ತಿನ ದಿನ ನಾವು ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ಸದ್ಯ ನಮ್ಮ ಎಲ್ಲಾ ವೃಂದ ಸಂಘ ಹಾಗೂ ರಾಜ್ಯ ಸದಸ್ಯರ ಒಕ್ಕೂಟದ ಎಲ್ಲಾ ಬೇಡಿಕೆಗಳು ಈಡೇರುವ ಸಲುವಾಗಿ ಅನಿರ್ದಿಷ್ಟಾವಧಿ ಬೇಡಿಕೆ ಈಡೇರುವವರೆಗೂ ಅನಿರ್ದಿಷ್ಟಾವಧಿ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಅದೇ ನಿಮಿತ್ತವಾಗಿ ಇವತ್ತಿನ ದಿನ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ನಾವು ಈ ವೇದಿಕೆಯನ್ನ ಸೃಷ್ಟಿ ಮಾಡಿ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಸರ್, ಈಗಾಗಲೇ ನಮ್ಮ ರಾಜ್ಯದಲ್ಲಿ ಹೇಳಿಕೆ ಕೊಟ್ಟ ಪ್ರಕಾರನೇ ಈ ಪ್ರತಿಭಟನೆ ನಡೆದೈತಿ. ಈಗಾಗಲೇ ತಾವು ನೋಡ್ತಿದ್ದೀರಿ ಜನಸಾಗರವನ್ನ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಎಲ್ಲಾ ಸುಳ್ಳು ಸುದ್ದಿ ವದಂತಿಗಳು ಈ ಪ್ರತಿಭಟನೆಯನ್ನ ದಿಕ್ಕು ತಪ್ಪಿಸುವಂತ ಆ ವೇದಿಕೆಯನ್ನ ಇಲಾಖೆನೂ ಮಾಡ್ತಿರ್ಬೋದು, ಸರ್ಕಾರನೂ ಮಾಡ್ತಿರ್ಬೋದು, ನಮ್ಮ ನಮ್ಮಲ್ಲಿರುವಂತ ಪಟ್ಟಬದ್ಧ ಹಿತಾಸಕ್ತಿಗಳು ಮಾಡ್- ಮಾಡ್ತಿರ್ಬೋದು. ಆದ್ರೆ ನಮ್ಮ ಬೇಡಿಕೆ ಈಡೇರುವವರೆಗೂ ಈ ಅನಿರ್ದಿಷ್ಟಾವಧಿ ಹೋರಾಟ ಸತತವಾಗಿ ರಾಜ್ಯದ ರಾಜ್ಯ ರಾಜ್ಯ ವೃಂದವಾಗಿ ರಾಜ್ಯಾದ್ಯಂತ ಈ ಪ್ರತಿಭಟನೆ ನಡೀತಾ ಇದೆ ಸರ್. ಇದಕ್ಕೆ ನಾವು ಪಟಿ ಕಟಿಬದ್ಧರಾಗಿ ನಿಂತಿದ್ದೀವಿ. ಆ, ಭರವಸೆ ಕೂಡ ಇದೆ ಸರ್. ಆದ್ರೆ ಬೇಡಿಕೆ ಆದೇಶವಾಗಬೇಕೇ ವಿನಃ ಮಾತುಗಳಾಗಬಾರ್ದು. ಈಗಾಗಲೇ ಮಾತುಗಳಾಗಿ ನಾವು ಹಿಂದೆ ತಕೊಂಡೆ ಹಿಂದೆ ತೆಗೆದಿದ್ದಾರೆ. ಆ ಬೇಡಿಕೆಗಳು ಇವತ್ತಿನವರೆಗೂ ಮಾತುಗಳಾಗಿ ಉಳಿದಿದ್ದಾವ, ಯಾವ ಬೇಡಿಕೆ ಈಡೇರಿಲ್ಲ. ಎಲ್ಲಾ ಬೇಡಿಕೆಗಳು ಈಡೇರುವವರೆಗೂ, ಎಲ್ಲಾ ವೃಂದ ಸಂಘದ್ದು ಮತ್ತು ಸದಸ್ಯರ ಒಕ್ಕೂಟದ ಬೇಡಿಕೆಗಳು ಈಡೇರುವವರೆಗೂ ಈ ಹೋರಾಟ ಮುಂದುವರಿತೈತೆ. ಇಲ್ಲ ಸರ್, ಈ ನಮ್ಮ ಬೇಡಿಕೆ ನಮ್ಮ ಈಡೇರುವವರೆಗೂ ಈ ಅನಿರ್ದಿಷ್ಟಾವಧಿ ಎಲ್ಲಾ ಸೇವೆಗಳನ್ನು ಬಂದ್ಪಡಿಸಿ ಈಗಾಗಲೇ ಅದು ಮುಂದುವರಿತಾನೆ ಹೋಗುತ್ತದೆ ಸರ್. ನನ್ನ ಹೆಸರು ಪುಷ್ಪಾವತಿ ಮೇದಾರ್, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ.
ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟ ಹಾಗೂ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ವೃಂದ ಸಂಘಗಳ ನೇತೃತ್ವದಲ್ಲಿ ಎರಡು ದಿನಗಳ ಕಾಲ ಬೆಂಗಳೂರಿನ ಫ್ರೀಡಂ ಪಾರ್ಟಿನ ಪಾರ್ಕಿನಲ್ಲಿ ಅನಿರ್ದಿಷ್ಟವಾದ ಹೋರಾಟವನ್ನು ಮಾಡಿ, ಆ ಹೋರಾಟವನ್ನು ನಾವಿವತ್ತ ಜಿಲ್ಲಾ ಹಂತಕ್ಕೆ, ನಂತರ ತಾಲೂಕಾ ಹಂತಕ್ಕೆ, ನಂತರ ಪಂಚಾಯತಿ ಹಂತಕ್ಕೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ನಿರ್ಣಯವನ್ನು ಮಾಡಿ ಎರಡು ದಿನ ಫ್ರೀಡಂ ಪಾರ್ಕನ್ನು ಮುಗಿಸಿ ಇವತ್ತ ಧಾರವಾಡದ ಜಿಲ್ಲಾ ಪಂಚಾಯಿತಿಯ ಸಭಾಂಗಣದಲ್ಲಿ ಬಂದು ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಗ್ರಾಮ ಪಂಚಾಯಿತಿ ಸದಸ್ಯರ ಒಟ್ಟು ಇಪ್ಪತ್ತೆಂಟು ಬೇಡಿಕೆಗಳನ್ನ ಈಡೇರಿಸಬೇಕು ಹಾಗೂ ನಮ್ಮ ವೃಂದ ಸಂಘಗಳ ಎಲ್ಲ ಅಧಿಕಾರಿಗಳ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರಕ್ಕೆ ಒಂದು ಬಿಟ್ಟು ಮೂರು ನಾಲ್ಕು ಸಲ ನಾವು ಮನವಿಯನ್ನು ಮಾಡ್ಕೊಂಡಿದ್ವಿ. ಆ ಮನವಿಗೂ ಸಹಿತ ಸರ್ಕಾರ ಸ್ಪಂದಿಸದೇ ಇರುವ ಕಾರಣಕ್ಕೆ ಅನಿರ್ದಿಷ್ಟವಾದ ಈ ಸತ್ಯಾಗ್ರಹವನ್ನು ನಾವು ಮಾಡಬೇಕಾಗಿದೆ. ಗುರು ಪಾಟೀಲ್ ಅಂತೇಳಿ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ಉಪಾಧ್ಯಕ್ಷ, ಜಿಲ್ಲೆಯ ಉಪಾಧ್ಯಕ್ಷ.
ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈಗಾಗಲೇ ನಮ್ಮ ರಾಜ್ಯ ನೌಕರ ಸಂಘ ನಮ್ಮ ಅಡಿಪು ಇಲಾಖೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಲ್ಲ ನಮ್ಮ ಸ್ಟ್ರೈಕಿ ಒಗ್ಗಟ್ಟು ಈಗಾಗಲೇ ನಮ್ಮ ಬೆಂಗಳೂರಿಗೆ ಚಲೋ ಅಂತೇಳಿ ಒಂದು ಚಳವಳಿ ಮುಖಾಂತರ ಅಲ್ಲಿ ಒಂದು ಸ್ಟ್ರೈಕನ್ನು ಮಾಡಿದ್ವಿ. ಅಲ್ಲಿ ಇತ್ಯರ್ಥವಾಗಿದ್ದರಿಂದ ಈಗ ಆಯಾ ಜಿಲ್ಲಾ ಮಟ್ಟದಲ್ಲಿ ಆಯಾ ಜಿಲ್ಲಾ ಅಧ್ಯಕ್ಷರಿಗೆ ನೇಮಕ ಮಾಡಿ ಆಯಾ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಸ್ಟ್ರೈಕನ್ನು ಮುಂದುವರಿಸಿದ್ದೀವಿ. ಇದಕ್ಕೆ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಬಿಲ್ ಕಲೆಕ್ಟರ್ಸು, ಆಮೇಲೆ ನಮ್ಮ ಎಲ್ಲ ಸೆಕ್ರೆಟರಿ ಅವರು, ಆಮೇಲೆ ಗ್ರೇಡ್ ಒನ್ ಸೆಕ್ರೆಟರಿ, ಎಲ್ಲ ನಮ್ಮ ಗ್ರಾಮೀಣಾಭಿವೃದ್ಧಿ ಅಭಿವೃದ್ಧಿ ಪಂಚಾಯತ್ ರಾಜ್ಯ ಇಲಾಖೆಯ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟ ಎಲ್ಲ ಬೆಂಬಲವನ್ನು ಸೂಚಿಸಿದ್ದಾರೆ. ಅದೇ ರೀತಿಯಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಪರಶುರಾಮ್ ಕೌಲೂರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಮೊಮ್ಮಿಗಟ್ಟಿ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೆಚ್ಚಿನ ರೀತಿಯಲ್ಲಿ ಅನುದಾನಗಳನ್ನ ಕೊಟ್ಟು ಗ್ರಾಮ ಪಂಚಾಯತಿ ನೌಕರರನ್ನ ಕ್ಷೇಮಾಭಿವೃದ್ಧಿಯನ್ನ ಸದಾಕಾಲ ತಮ್ಮ ಮನೆಯ ಮಕ್ಕಳು ಅಂತೇಳಿ ತಿಳ್ಕೊಂಡು ಕೆಲಸವನ್ನ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಆಗ್ರಹ ಪಡಿಸ್ತೇವೆ.
ಅದೇ ಪಟ್ಟಿಯನ್ನ ನಾನು ನಿಮಗೆ ಓದಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಎಲ್ಲ ಅಂಶವನ್ನು ಎಲ್ಲ ಒಂದು ಸಂಘ ಮತ್ತು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಬೇಡಿಕೆಗಳನ್ನ ಈಗಾಗಲೇ ನಾನು ಹೇಳ್ತಾ ಇದ್ದೀನಿ.
ಬೇಡಿಕೆ ಮತ್ತು ಕೋರಿಕೆ ಏನಿಲ್ಲ, ಆಗ್ರಹ ಪಡಿಸ್ತೀವಿ. ನೀವು ಇದನ್ನ ಮಾಡಿ. ಗ್ರಾಮ ಪಂಚಾಯತಿಲಿ ಸಿಕ್ಕಾಪಟ್ಟೆ ಕೆಲಸದ ಒತ್ತಡ ಇದೆ, ಆದ್ರೆ ಯಾವುದೇ ಸಿಬ್ಬಂದಿಗಳನ್ನ ನೇಮಕ ಮಾಡ್ತಾ ಇಲ್ಲ.
ಕುಟುಂಬದ ಹೋರಾಟವನ್ನ ನಾಮಕರಣ ಮಾಡಿದ್ದೀವಿ. ಅದೇ ಪ್ರಕಾರವಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಬೇಡಿಕೆಯನ್ನ ಈಗ ಹೇಳ್ತಾ ಇದ್ದೀನಿ.
ಸಿಬ್ಬಂದಿಗಳು ಹೆಚ್ಚಿನ ಸಿಬ್ಬಂದಿಗಳನ್ನ ಕೊಟ್ರೆ ಕೆಲಸ ಮಾಡ್ಬೋದು. ನಾವು ಕೆಲಸ ಮಾಡಕ್ ಗ್ರಾಮ ಪಂಚಾಯತಿ ಅವ್ರು ಯಾವಾಗೂ ಒಲ್ಲೆ ಅನ್ನೋದಿಲ್ಲ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಬೇಡಿಕೆ ಎಂದರೆ, ಮೊದಲನೇದಾಗಿ ರಾಜ್ಯದ ಎಲ್ಲಾ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಅನುಕೂಲವನ್ನು ಗೆಜೆಟೆಡ್ ಮುಗಿಸಿ ದರ್ಜೆಗೆ ಉನ್ನತೀಕರಿಸುವುದು, ಏಳು ವರ್ಷ ಪೂರೈಸಿ ಕರ್ತವ್ಯ ನಿರ್ವಹಿಸುತ್ತಿರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಬೇರೆ ನಗರಕ್ಕೆ ವರ್ಗಾವಣೆ ಮಾಡುವ ನಿಯಮವನ್ನು ಬದಲಿಸುವುದು ಹಾಗೂ ಜಿಲ್ಲೆಯಲ್ಲಿ
ಆದ್ರ ಕೆಲಸ ಆಗ್ಬೇಕಂದ್ರ ಅಷ್ಟೇ ತರ ಕೆಲಸಗಾರರು ಇರ್ಬೇಕು. ಕೆಲಸಗಾರರು ಕಡಿಮೆ ಇಟ್ಕೊಂಡ್ಬಿಟ್ಟು ಸಿಕ್ಕಾಪಟ್ಟೆ ಇದು ಮಾಡ್ತಾ ಇದಾರೆ, ಕೆಲಸವನ್ನು ಕೊಡ್ತಾ ಇದಾರೆ. ಕೆಲಸಗಾರನ ನೇಮಕವನ್ನು ಮಾಡ್ಬೇಕು. ಅದೇ ರೀತಿ ಇಂಜಿನಿಯರ್ಗಳು ಏನ್ ನಾವು ಎಸ್ಟಿಮೇಟ್ಗಳು ಮಾಡ್ತಾ ಇದ್ದೇವೆ ಗ್ರಾಮ ಪಂಚಾಯತ್ಗಳಲ್ಲಿ, ಅದಕ್ಕೆ ಸರಿಯಾದ ರೀತಿಯಲ್ಲಿ ಇಂಜಿನಿಯರ್ಗಳನ್ನ ಒದಗಿಸಿಕೊಡ್ಬೇಕು. ಅದೇ ರೀತಿ ಇವಾಗ ಮೆಟೀರಿಯಲ್ ಬಿಲ್ಗಳು ಬಹಳಷ್ಟು ಪೆಂಡಿಂಗ್ ಉಳಿತಾ ಇದಾವೆ. ಯಾಕಂದ್ರೆ ಯಾವುದೇ ಕೆಲಸಗಳನ್ನ ಮಾಡಿದ್ರೆ ಮೆಟೀರಿಯಲ್ ಬಿಲ್ ಆಗಲ್ಲ. ಆ ಬಿಲ್ಗಳು ಆಗ್ಲಿಕ್ಕೆ ಆಗ್ಲಿಕ್ಕೆ ಏನೇನೈತಿ ಸರ್ಕಾರ ಮಟ್ಟದಲ್ಲಿ ಕೆಲಸಗಳನ್ನ ಮಾಡ್ಬೇಕು. ಮತ್ತೆ ಎಲ್ಲಾ ಇವತ್ತೇನ್ ಫಲಾನುಭವಿಗಳು ಏನ್ ಇವತ್ತ ಪಂಚಾಯತಿಲಿ ಏನೇನು ಸೌಕರ್ಯಗಳನ್ನ ಪಡಿತಾರೆ ಅವ್ರ ಬಿಲ್ಗಳು ಒದಗಿಸ್ಲಿಕ್ಕೆ ಕೂಡ ಸರ್ಕಾರ ಮುಂದಾಗಬೇಕು.
ಜಿಲ್ಲೆಯಲ್ಲಿ ಸ್ವಇಚ್ಛೆ ಇಲ್ಲದೆ ಸಾರ್ವಜನಿಕ ಹಿತಾಸಕ್ತಿ ಸಂದರ್ಭದಿಂದ ಕೋರದೆ ವರ್ಗಾವಣೆ ಮಾಡಬಾರದು ಮತ್ತು ವರ್ಗಾವಣೆ ನಿಯಮದಲ್ಲಿ ಯಾವುದೇ ಬದಲಾವಣೆ ಮುಂದಿನ ಕನ್ನಡ ಸಲಹೆಯನ್ನು ಪಡೆಯುವುದು.
ಇದು ಇದನ್ನೇನಾದ್ರೂ ಮುಂದೆ ಆಗದೆ ಇದ್ರೆ ಇವತ್ತು ನಾವು ಅನಿರ್ದಿಷ್ಟಾವಧಿ ಹಾಗೆ ಸಮಾಧಾನಕರವಾಗಿ ಹೋರಾಟವನ್ನು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಉಗ್ರ ರೂಪದ ಹೋರಾಟವನ್ನ ಮಾಡ್ಬೇಕಾಗತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ.
ಮೂರನೇದಾಗಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಗೆಜೆಟೆಡ್ ಪಟ್ಟಿಯನ್ನು ಕೂಡಲೇ ಅಂತಿಮಗೊಳಿಸಿ.
ನನ್ನ ಹೆಸರು ಮಡಿವಾಳಪ್ಪ ಬೆಳವಲ್ದ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮ- ಯಜಮಾನರು ನಾವು. ಅದಲ್ಲದೆ ತಾಲೂಕು ರೈತ ಸಂಘದ ಅಧ್ಯಕ್ಷರು.
ರಾಜ್ಯದಲ್ಲಿ ಮಾಡೋದ್ರಿಂದ ನಮ್ಗೆ ಅನೇಕ ಒಂದು ತೊಂದರೆ ಆಗುತ್ತದೆ. ಅಷ್ಟೇ ಪ್ರಕಾರ ಊಟದ ಹೊತ್ತಿನಲ್ಲಿ ಮಾಡೋದು ಬೇಡ ಅಂತ ಇಟ್ಕೊಂಡು ಒಂದು ನಿರ್ಧಾರ ಮಾಡಿಕೊಂಡು ಇಲ್ಲಿ ನಮ್ಮ ಜಿಲ್ಲಾದಲ್ಲೇ ಹಿಡ್ಕೊಳ್ಳೋಣ, ಮನೆಗೆದ್ದು ಮಾರಿಗೆದ್ದು ಬೇಕಾದ್ರೆ ಸಲುವಾಗಿ ನಮ್ಮ ಜಿಲ್ಲಾದಲ್ಲೇ ಹಿಡ್ಕೊಳ್ಳೋಣ. ನಮ್ಮ ಮುಖ್ಯ ಕಾರ್ಮಿಕ ಅಧಿಕಾರಿಗಳನ್ನ, ಈ ಡಿ ಎಸ್ ಒಗಳನ್ನ ಇಲ್ಲಿ ಹಿಡ್ಕೊಂಡು ಇಲ್ಲಿ ವ್ಯವಹಾರ ಮಾಡ್ಕೊಂಡು ಅಲ್ಲಿ ಅವ್ರನ್ನ ಬೆಂಗಳೂರು ಕಳ್ಸೋಣ ಅಂತ ಇಟ್ಕೊಂಡು ಆ ವಿಷಯಗಳನ್ನ ಮಾತಾಡ್ಕೊಂಡು, ಯಾಕಂದ್ರೆ ಇಲ್ಲಿ ಇವ್ರು ಕೈ ಬಿಡೋದು ಮತ್ತು ಅವ್ರು ಹಿಡಿಯೋದು ಅಂದ್ರೆ ಬೇಡ ಅಂತ ಇಟ್ಕೊಂಡು ಇವ್ರನ್ನ ಇಲ್ಲಿ ಹಿಡ್ಕೊಳ್ಳೋದು, ಮುಖ್ಯ ಕಾರ್ಮಿಕ ಅಧಿಕಾರಿನ ಹಿಡ್ಕೊಳ್ಬೇಕು, ಆಮೇಲೆ ಉಪ ಕಾರ್ಮಿಕರು ಹಿಡ್ಕೋಬೇಕು, ಇಲ್ಲಿ ಸ- ಆಮೇಲೆ ತಾಲೂಕು ಕಾರ್ಮಿಕ ಅಧಿಕಾರಿನ ಹಿಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಬೆಂಗಳೂರು ಮಟ್ಟ ಹೋಗೋಣ ಅಂತ ತಿಳ್ಕೊಂಡು ಈ ನಿರ್ಧಾರವನ್ನು ಹಮ್ಮಿಕೊಂಡು ಮತ್ತು ಒಳ್ಳೆ ನಾವು ಬ- ಬೆಂಗಳೂರಿಂದ ಇಲ್ಲಿ ಬಂದೀವಿ ನಾವು. ಅದ್ರ ಸಲುವಾಗಿ ನಿರಂತರವಾಗಿ ನಮ್ಮ ಇರ್ತಕ್ಕಂಥದ್ದು ಆ, ಹನ್ನೊಂದು ಸಂಘಗಳಿದಾವೆ. ಆ ಸಂಘ ಇರ್ತಕ್ಕಂಥದ್ದು ಆ ಸಂಘಗಳು ಒಂದು ಹತ್ತು ಹತ್ತು ಬೇಡಿಕೆ ಇದಾವೆ. ಆ ಬೇಡಿಕೆಯೊಳಗೆ ಎರಡರ ಬೇಡಿಕೆಗಳನ್ನ ಈಡೇರಬೇಕು ಅಂತ ತಿಳ್ಕೊಂಡು ಹನ್ನೊಂದು ಸಂಘಗಳು ಹನ್ನೊಂದರಲ್ಲಿ ಇಪ್ಪತ್ತೆರಡು ನಮ್ಮ ಆದ್ರ ಅನುಕೂಲತೆ ಆಗತ್ತ ಅಂತ ತಿಳ್ಕೊಂಡು ಮಾಡೋದು.